ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1-STAR POWER PLUS, the new revolution.
Ajay Rao ಅವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ತಮ್ಮೆಲ್ಲರಿಗೂ ಶುಭ ಸಂಜೆ, ನನ್ನ ನಮಸ್ಕಾರಗಳು. ಬಹಳ ಖುಷಿ ಕೊಡುವಂಥ ಒಂದು ಸಂದರ್ಭ, ಯಾಕಂದರೆ ಒಂದು ಅರ್ಥಪೂರ್ಣವಾದಂಥ ವೇದಿಕೆಗಳಿಗೆ ಬಂದಾಗೆಲ್ಲ ನಮಗೊಂದು ಸಾರ್ಥಕತೆ, ಒಂದು ಸಮಾಧಾನಕರವಾದಂಥ ಒಂದು ಅನುಭವ ಕೊಡುತ್ತೆ. ನನ್ನ ಭಾವನೆ ಏನಂತಂದರೆ, ಇಲ್ಲಿ ಸಾಧಕರಿಗೆ ಒಂದು ಪ್ರಶಸ್ತಿ ಕೊಡುವಂಥ ಈ ವೇದಿಕೆ ಮತ್ತು ಈ ಸಮಾರಂಭದಲ್ಲಿ ಬಂದಾಗ ಯಾವುದೋ ಒಂದು ಪವಿತ್ರ ಕ್ಷೇತ್ರಕ್ಕೆ ಹೋದಂಗೆ ನನಗೆ ಒಂದು ಅನುಭವ ಆಗುತ್ತೆ. ನಾವು ಮನೆಯಲ್ಲೂ ಪೂಜೆ ಮಾಡ್ತೀವಿ, ಮನೆಯಲ್ಲೂ ನಮ್ಮ ದೇವ್ರ ಮನೆ ಇರುತ್ತೆ. ಅದನ್ನು ನಾವು ವಿಶೇಷವಾಗಿ ಒಂದು ಕೆಲವೊಂದು ಧರ್ಮಸ್ಥಳಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಏನಾಗುತ್ತೆ ಅಂದರೆ, ಸಮ ಮನಸ್ಸಿನ ವ್ಯಕ್ತಿಗಳು, ಅಂದರೆ ಒಂದೇ ಭಾವನೆಯಲ್ಲಿ, ಭಕ್ತಿ ಭಾವನೆಯಲ್ಲಿ ತುಂಬ ಪವಿತ್ರತೆಯಿಂದ ಅಲ್ಲಿ ಒಗ್ಗೂಟಿರ್ತಾರೆ ಎಲ್ಲರೂ. ಸೊ ಹಾಗಾಗಿ ಆ ಕ್ಷೇತ್ರದಲ್ಲಿ ಒಂದು ವೈಬ್ರೇಷನ್ಸು, ಒಂದು ಪವರ್, ಎನರ್ಜಿ ಅನ್ನೋದು ಬೇರೆ ಇರುತ್ತೆ. ಇಲ್ಲಿ ಇಷ್ಟೊಂದು ಜನ ಸಾಧಕರು ಇದ್ದಾರೆ ಅಂತಂದರೆ ನನಗೆ ಅನ್ಸೋದು, ನಮ್ಮ ದೈಹಿಕ ಶಕ್ತಿಗಿಂತ ಯಾವಾಗಲೂ ಸಾಧನೆಗೆ ನಮಗೆ ಪ್ರೇರಣೆ ಕೊಡೋದು ಮಾನಸಿಕ ಶಕ್ತಿ. ಒಂದು ವ್ಯಕ್ತಿ ಮಾನಸಿಕವಾಗಿ ಬಲಿಷ್ಠನಾಗಿದ್ದಾಗ ನನ್ನಿಂದ ಏನಾದರೂ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಆಗಬೇಕು, ನನ್ನಿಂದ ಏನಾದರೂ ಒಂದು ಸಮಾಜಕ್ಕೆ ಕಾಂಟ್ರಿಬ್ಯೂಷನ್ ಆಗಬೇಕು ಅಂತ ಭಾವನೆ, ಒಂದು ಯೋಚನೆ ಅಂತ ಬಂದಾಗ ಅಲ್ಲಿಂದ ಸಾಧನೆಯ ಮೊದಲನೇ ಹೆಜ್ಜೆ ಪ್ರಾರಂಭ ಆಗೋದು. ಇವತ್ತಿನ ಜನಸಂಖ್ಯೆಗೆ ಇರ್ತಕ್ಕಂಥ ಕಾಂಪಿಟೇಷನ್ನಲ್ಲಿ ಸಾಧನೆ ಮಾಡಿ ಇಲ್ಲಿ ಬಂದು ಕೂತಿರೋರು ನಿಮ್ಮನ್ನೆಲ್ಲ ಗುರುತಿಸಿ ಜೀ ವಾಹಿನಿ ನಿಮಗೆಲ್ಲ ಸನ್ಮಾನ ಮಾಡ್ತಿರ್ತಕ್ಕಂಥದ್ದು ಇದು ಕೂಡ ಒಂದು ಸಾಧನೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾಳೆ ದಿನ ಬರೋಂಥ ಸಾಧಕರಿಗೆ ಒಂದು ಇನ್ಸ್ಪಿರೇಷನ್ ಕೊಡುತ್ತೆ, ಒಂದು ಮಾರಲ್ ಕೊಡುತ್ತೆ. ನಾವು ಕೂಡ ನಾಳೆ ಏನಾದರೂ ಮಾಡೋಣ ಅಂತ ಪ್ರೇರಿತರಾಗ್ತಾರೆ. ಸೊ ಹಾಗಾಗಿ ಈ ವೇದಿಕೆಯಲ್ಲಿ ನಾನು ಬಂದು ಭಾಗವಹಿಸಿದ್ದು, ನನಗೆ ಸನ್ಮಾನ ಮಾಡುವಂಥ ನನಗೊಂದು ಅವಕಾಶ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಭಾವಿಸ್ತಾ, ಜೀ ವಾಹಿನಿಗೆ ಮತ್ತು ಯಶೋಧ ಮೇಡಮ್ ಅವರಿಗೆ thank you so much ಕರೆದಿದ್ದಕ್ಕೆ. ಈ ಥರದ ಅರ್ಥಪೂರ್ಣ ಕಾರ್ಯಕ್ರಮಗಳಿಗೆ ಕರಿತಾ ಇರಿ, ಇದು ನಮಗೊಂದು ಸಾಧನೆ ಆದಂಗೆ ಆಗುತ್ತೆ. ಯಾಕಂದರೆ ನಾವೆಲ್ಲೋ ಸಾಧನೆ ಮಾಡಿದ್ದಕ್ಕೆ ನಮ್ಮನ್ನು ಗುರುತಿಸಿ ಇಲ್ಲಿ ಕರಿತೀರ ಸನ್ಮಾನ ಮಾಡಿಸೋದಕ್ಕೆ. ಮುಂದಿನ ವರ್ಷ ಇನ್ನಷ್ಟು ಹೆಚ್ಚಿನ ಒಳ್ಳೆ ಕೆಲಸ ಮಾಡೋದಕ್ಕೆ ಇದು ನಮಗೆ ಪ್ರೇರಣೆ ಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಬರುವಂಥ ವರ್ಷಗಳಲ್ಲಿ ಇನ್ನೊಂದಷ್ಟು ದೊಡ್ಡ ದೊಡ್ಡ ಸಾಧಕರನ್ನ ಭೇಟಿಯಾಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.